ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯುಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್. ಚಾಮರಾಜನಗರ ತಾಲೂಕು PLD bank ಉಪಾಧ್ಯಕ್ಷರಾಗಿ ಶಿವಪುರ sರಾಜು ಅವರ ವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರ ಆಯ್ಕೆಗೆ ಅಧ್ಯಕ್ಷರಾದ ಮಾದೇವಪ್ಪ ಸೇರಿದಂತೆ ಮಾಜಿ ಅಧ್ಯಕ್ಷರಾದ ಎನ್ರಿಚ್ ಮಾದೇವಸ್ವಾಮಿ, ಹಿರಿಯರಾದಂತಹ ದೊರೆಸ್ವಾಮಿ, ಮಾಜಿ ಅಧ್ಯಕ್ಷರಾದ ಬಸವಣ್ಣ, ನಿರ್ದೇಶಕರಾದ ಮಾದೇವಸ್ವಾಮಿ, ಭಾನುಪ್ರಕಾಶ್, ಬಸವರಾಜಪ್ಪ, ಬೆಟ್ಟದಪುರ ಶಿವಶಂಕರಪ್ಪ, ಬಿಸಿಲುವಾಡಿ ಶಿವಕುಮಾರ್, ವ್ಯವಸ್ಥಾಪಕರಾದ ಸತೀಶ್, ಚುನಾವಣಾಧಿಕಾರಿಗಳಂಥ ಶಿಲ್ಪಶ್ರೀ ಸೇರಿದಂತೆ ಅನೇಕ ಮುಖಂಡರುಗಳು, ನಿರ್ದೇಶಕರುಗಳು ಮತ್ತು ಮಾಜಿ ನಿರ್ದೇಶಕರುಗಳು, ಮಾಜಿ ಅಧ್ಯಕ್ಷರುಗಳು, ಮಾಜಿ ಉಪಾಧ್ಯಕ್ಷರುಗಳು ಸೇರಿದಂತೆ ಅನೇಕ ಮುಖಂಡರು, ಬೆಂಬಲಿಗರು, ಸ್ನೇಹಿತರುಗಳು, ಹಿತೈಷಿಗಳು ಸೇರಿದಂತೆ ಬ್ಯಾಂಕ್ ಸಿಬ್ಬಂದಿಗಳವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಇನ್ನುಳಿದ ಅವಧಿಗೆ ಉಪಾಧ್ಯಕ್ಷರಾಗಿ ಶಿವಪುರ ರಾಜು ಅವರ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವರ ಆಯ್ಕೆಯನ್ನು ಚುನಾವಣಾಧಿಕಾರಿ ಅಂತ ಶಿಲ್ಪಶ್ರೀ ಅವರು ಘೋಷಣೆ ಮಾಡಿದರು. ಮಾಜಿ ಅಧ್ಯಕ್ಷರಾದಂತಹ ಎನ್ರಿಚ್ ಮಹಾದೇವಸ್ವಾಮಿ, hsಮಾದೇವಸ್ವಾಮಿ ಅವರು ಸಹ ನೂತನ ಉಪಾಧ್ಯಕ್ಷರಿಗೆ ಅಭಿನಂದನೆಗಳನ್ನು ತಿಳಿಸುವುದರ ಜೊತೆಗೆ ಅವರಿಗೆ ಮಾಲಾರ್ಪಣೆ ಮಾಡಿ ಅವರಿಗೆ ಗೌರವವನ್ನು ಸಲ್ಲಿಸಿದರು. ಹಾಗೂ ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹಾಗೂ ಹೊಸ ವರ್ಷದ ಶುಭಾಶಯಗಳೊಂದಿಗೆ ಇವತ್ತು ಚಾಮರಾಜ ತಾಲೂಕು PLD ಬ್ಯಾಂಕ್ನಲ್ಲಿ ಮಾತಿನ ಒಪ್ಪಂದದ ಪ್ರಕಾರ ರಾಜಣ್ಣನವರಿಗೆ ಉಪಾಧ್ಯಕ್ಷರಾಗಿ ಆಯ್ಕೆ ಒಮ್ಮತದಿಂದ ಆಯ್ಕೆ ಮಾಡಲಾಗಿದೆ. ಅವರು ಇನ್ನು ಮುಂದೆ ಬ್ಯಾಂಕಿನ ಸದಸ್ಯರನ್ನು ಒಳಗೊಂಡು ಎಲ್ಲರನ್ನೂ ಬಹುಮತವನ್ನು ಸ್ವೀಕರಿಸಬೇಕಾಗಿ ಹಾಗೂ ಎಲ್ಲರನ್ನೂ ಒಳಗೊಂಡು ಎಲ್ಲ ವಿಶ್ವಾಸ ಕಳೆದುಕೊಂಡು ಮುಂದಿನ ಚಟುವಟಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ಈ ಮೂಲಕ ಶುಭಾಶಯಗಳನ್ನು ಕೋರುತ್ತಿದ್ದೇನೆ.
ಇದೇ ಸಂದರ್ಭದಲ್ಲಿ ಸುತ್ತಮುತ್ತಲ ಗ್ರಾಮಗಳಿಂದ ಬಂದಿದ್ದಂತಹ ಅನೇಕ ಮುಖಂಡರುಗಳು, ಸಹಕಾರಿ ಬಂಧುಗಳು ಸೇರಿದಂತೆ ಉಪಾಧ್ಯಕ್ಷರಾದ ಶಿವಪುರ ರಾಜು ಅವರಿಗೆ, sರಾಜು ಅವರಿಗೆ, ಹಿರಿಯ ರಾಜಕಾರಣಿಗಳು ಅವರಿಗೆ ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸಿದರು.
2025ರ ಹೊಸ ವರ್ಷದ ಶುಭಾಶಯಗಳೊಂದಿಗೆ ಈ ದಿವಸ ಏನು ನಮ್ಮ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ಉಪಾಧ್ಯಕ್ಷರ ಚುನಾವಣೆ ನಡೆದಿದೆ.
ಪುಷ್ಪ.
ಈ ಚುನಾವಣೆಯಲ್ಲಿ ನಮ್ಮ ಸಂಘದ ಸದಸ್ಯರಾದ ಮತ್ತು ಹಿರಿಯರಾದ ರಾಜು ಅವರನ್ನು ಈ ಉಳಿದ ಅವಧಿಗೆ ಅವರನ್ನು ಉಪಾಧ್ಯಕ್ಷರನ್ನಾಗಿ ಎಲ್ಲರೂ ಸಹ ಎಲ್ಲ ನಿರ್ದೇಶಕರುಗಳು ಒಮ್ಮತದಿಂದ ಅವರನ್ನು ಆಯ್ಕೆ ಮಾಡಿ ಇನ್ನು ಮುಂದೆ ರಾಜು ಅವರು ಈ ಸಂಘದ ಏಳಿಗೆಗೆ ಅತ್ಯಂತ ಶ್ರಮವಹಿಸಿ ಕೆಲಸ ಮಾಡಬೇಕು ಅಂತ ಹೇಳಿ ಈ ಉಪಾಧ್ಯಕ್ಷರಾದ ರಾಜು ಅವರಿಗೆ ಮತ್ತೊಮ್ಮೆ ನನ್ನ ಶುಭಾಶಯಗಳನ್ನು ತಿಳಿಸ್ತೇನೆ.
ನಮ್ಮ ಶಿಲ್ಪಶ್ರೀಯವರು ಚುನಾವಣಾಧಿಕಾರಿಗಳಾಗಿ ಅವಿರೋಧವಾಗಿ ರಾಜಣ್ಣನವರು ಘೋಷಿಸಿದ್ದಾರೆ.
ಮೇಡಮ್ ಬರಬಿಡಿ.
ನಮ್ಮ ಸಂಘದ ಸಿಬ್ಬಂದಿಗಳಾದ ಹಾಗೂ ನಿರ್ದೇಶಕರಾದ ಬಸವರಾಜಪ್ಪನವರು, ಕುಮಾರಸ್ವಾಮಿಯವರು, ಭಾನುಪ್ರಕಾಶ್ ಅವರು, ಮಹಾದೇವ ನಾಯಕನವರು, ಮಹಾದೇವಸ್ವಾಮಿಯವರು ಹಾಗೂ ಬಿ ಮಹಾದೇವಪ್ಪನವರು ಹಾಗೂ ಎಚ್.ಎಂ.
ನಾವು ವಿಡಿಯೋನೇ ಜಾಸ್ತಿ ತೆಗೆಯೋದು ನಾವು.
ಬಸವಣ್ಣನವರು ಹಾಗೂ ಜನ್ನೂರು ದೊರೆಸ್ವಾಮಿನವರು ಹಾಗೂ ಶಿವಶಂಕರ್ ಅವರು ಆಗಮಿಸಿ ಕಾರ್ಯಕ್ರಮ ಕಲಾಪಗಳಲ್ಲಿ ನಡೆಸಿಕೊಟ್ಟಿದ್ದಾರೆ. ಎಲ್ಲರಿಗೂ ಸಂತೋಷ.
ಹೇಳಿ ಸರ್.
2025ರ ಹೊಸ ವರ್ಷದ ಶುಭಾಶಯಗಳೊಂದಿಗೆ ಈ ದಿವಸ ಏನು ನಮ್ಮ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ಉಪಾಧ್ಯಕ್ಷರ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ನಮ್ಮ ಸಂಘದ ಸದಸ್ಯರಾದ ಮತ್ತು ಹಿರಿಯರಾದ ರಾಜು ಅವರನ್ನು ಈ ಮುಂದಿನ ಅವಧಿಗೆ ಅವರನ್ನು ಉಪಾಧ್ಯಕ್ಷರನ್ನಾಗಿ ಎಲ್ಲರೂ ಸಹ ಎಲ್ಲ ನಿರ್ದೇಶಕರುಗಳು ಒಮ್ಮತದಿಂದ ಆಯ್ಕೆ ಮಾಡಿದ್ರು.
ಹಾಕಿ ಇರ್ಲಿ, ಅದಿದ್ರೆ ಒಳ್ಳೇದು. ಹಾಕಿ ಹಾಕಿ ಇರ್ಲಿ.
ಇನ್ನು ಮುಂದೆ ರಾಜು ಅವರು ಈ ಸಂಘದ ಏಳಿಗೆಗೆ ಅತ್ಯಂತ ಶ್ರಮವಹಿಸಿ ಕೆಲಸ ಮಾಡಬೇಕು ಅಂತ ಹೇಳಿ ಈ ಉಪಾಧ್ಯಕ್ಷರಾದ ರಾಜು ಅವರಿಗೆ ಮತ್ತೊಮ್ಮೆ ನನ್ನ ಶುಭಾಶಯಗಳನ್ನು ತಿಳಿಸ್ತೇನೆ.
ಸಹಕಾರ ಚಳವಳಿಯ ಎಲ್ಲ ಹಿರಿಯರನ್ನ ಅತ್ಯಂತ ಭಕ್ತಿಪೂರ್ವಕವಾಗಿ ಈ ಸಂದರ್ಭದಲ್ಲಿ ಸ್ಮರಿಸ್ತಾ, ಚಾಮರಾಜನಗರ ತಾಲೂಕಿನ ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ಪರವಾಗಿ ತಾಲೂಕಿನ ಎಲ್ಲ ಸಹಕಾರಿಗಳಿಗೆ ಈ ಸಂದರ್ಭದಲ್ಲಿ ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸ್ತಾ, ಜೊತೆ ಜೊತೆಗೆ PLD ಬ್ಯಾಂಕ್ನ ನೂತನ ಉಪಾಧ್ಯಕ್ಷರ ಆಯ್ಕೆಯ ಸಭೆ ಈಗಾಗಲೇ ಮುಗಿದಿದೆ. ಇದರ ಚುನಾವಣಾಧಿಕಾರಿಗಳಾಗಿ ಶ್ರೀಮತಿ ಶಿಲ್ಪಾರವರು ಕಾರ್ಯನಿರ್ವಹಿಸಿದ್ದಾರೆ. ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದಂತಹ ಮಹಾದೇವಪ್ಪನವರು, ಉಪಾಧ್ಯಕ್ಷರಾಗಿದ್ದಂತಹ ಜನೂರ್ ದೊರೆಸ್ವಾಮಿಯವರು, ಸಹಕಾರಿ ಚಳುವಳಿಯ ನೊಗವನ್ನು ಹೊತ್ತು ಈ ಜಿಲ್ಲೆಯ ಹಿರಿಯ ಸಹಕಾರಿಗಳಾಗಿ ಮಾರ್ಗದರ್ಶಕರ ಕೆಲಸ ಮಾಡ್ತಾ ಇರ್ತಕ್ಕಂಥ ಬಸವಣ್ಣವರು, ಮತ್ತು ನಮ್ಮ ಜೊತೆ ಜೊತೆ ಕೆಲಸ ಮಾಡ್ತಾ ಇರ್ತಕ್ಕಂಥ ನಿರ್ದೇಶಕರ ಕೆಲಸ ಮಾಡ್ತಾ ಇರ್ತಕ್ಕಂಥ ಬಸವರಾಜಪ್ಪ ಅವರು, ಮಾಜಿ ಉಪಾಧ್ಯಕ್ಷರಾದಂತಹ ಮಹಾದೇವ ನಾಯಕರು, ಮತ್ತೆ ನಮ್ಮ ಸಾಕಮ್ಮ ರವರು, ಮತ್ತೆ ಶಿವಶಂಕರ್ ಅವರು, ಮತ್ತೆ ಈಗ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂತಹ sರಾಜುರವರು, ಮತ್ತೆ ನಮ್ಮ ಮುಖಂಡರಾದಂತಹ ಬಿಸಿಲುವಾಡಿ ಶಿವಕುಮಾರ್ ಅವರು, ಒಟ್ಟಾರೆ ಭಾನುಪ್ರಕಾಶ್ ಅವರು, ಉಪಾಧ್ಯಕ್ಷರಾಗಿದ್ದಂತಹ ಭಾನುಪ್ರಕಾಶ್ ಅವರು, ನಮ್ದೊಂದು ವಿಶಿಷ್ಟವಾದಂತಹ ತಂಡ. ನಾವೆಲ್ಲರೂ ಕೂಡ ಈ ಸಹಕಾರದ ಒಂದು ತತ್ವ ಏನಿದೆ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಚಾಮರಾಜನಗರ PLD ಬ್ಯಾಂಕ್ನ ಒಂದು ನೇತೃತ್ವವನ್ನು ಬಸವಣ್ಣವ್ರ ನೇತೃತ್ವದಲ್ಲಿ ನಡೆಸ್ಕೊಂಡು ಬಂದಂಥವ್ರು. ನಮ್ಮೆಲ್ಲರ ಅಂತರಾತ್ಮ ಪೂರ್ವಕವಾದಂತಹ ಭಾವನೆ ಏನಿತ್ತು ಅಂದ್ರೆ, ರಾಜು ಅವರು ಕೂಡ ಉಪಾಧ್ಯಕ್ಷರಾಗಬೇಕು ಅಂತ ಬಾರಿ ಇತ್ತಿತ್ತು ಎಲ್ಲರ ಮನಸ್ಸಲ್ಲೂ, ಮತ್ತೆ ದೊರಸಾಮಣ್ಣವರು ಆಗ್ಬೇಕು ಅಂತಿತ್ತು. ಸೊ ಹಾಗಾಗಿ ಅದರ ಒಂದು ಸಂದರ್ಭ ಇದು. ನಾವೆಲ್ಲರೂ ಕೂಡ ಅವರನ್ನ ಬಹಳ ಪ್ರೀತಿಪೂರ್ವಕವಾಗಿ ಅಭಿಮಾನಪೂರ್ವಕವಾಗಿ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಅವರು ಒಂದು ರೀತಿ ನಮ್ಮೆಲ್ಲರಿಗೆ ಒಂದು ರೀತಿ ಪ್ರೀತಿ ಪಾತ್ರರು ರಾಜು ಅವರು. ಅವ್ರ ಬಗ್ಗೆ ಹೆಚ್ಚಿಗೆ ಮಾತನಾಡ್ಲಿಕ್ಕೆ ನನಗೆ ಅವರು ಒಂದು ರೀತಿ ಬಹಳ ಮೌನಿ, ಎಲ್ಲ ರೀತಿಯಿಂದ ಎಲ್ಲ ವರ್ಗದ ಜನರ ಜೊತೆಗೆ ಒಂದು ಪ್ರೀತಿ ವಿಶ್ವಾಸ ಗಳಿಸ್ಕೊಂಡಿರ್ತಕ್ಕಂಥವ್ರು, ಒಂದು ಜಾತ್ಯತೀತ ನಿಲುವನ್ನ ಸದಾ ತಮ್ಮ ನಡವಳಿಕೆಯಲ್ಲಿ ಪ್ರದರ್ಶನ ಮಾಡಿದಂಥವ್ರು ರಾಜು ಅವರು. ಹಾಗಾಗಿ ಅವರು ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಂದರ್ಭ ನಮ್ಮ ಇಡೀ ತಂಡಕ್ಕೆ ಒಂದು ಖುಷಿ ಬಂದಿದೆ. ಮತ್ತು ಇದರ ನೇತೃತ್ವ ವಹಿಸಿದಂತಹ ಬಸವಣ್ಣವರು ಎಲ್ರಿಗೂ ಒಂದು ನ್ಯಾಯ ಸಿಗಬೇಕು ಅಂತಕ್ಕಂಥ ಭಾವನೆಯಿಂದ ಕೆಲಸ ಮಾಡ್ತಾರೆ. ಅವ್ರ ಜೊತೆಗೆ ಅವರಿಂದ ನಮ್ಮ ಪಾಪಣ್ಣಿದ್ರು, ಪಾಪಣ್ಣು ಪಾಪ ತಮ್ಮ ಅವಧಿಯಲ್ಲಿ ಎಲ್ರಿಗೂ ಅವಕಾಶ ಆಗಲಿ ಅಂತ ಕೆಲಸ ಮಾಡಿದಂಥವ್ರು. ನಾವು ಒಂದೆರಡು ಅವಧಿ ಕೆಲಸ ಮಾಡುವಾಗ ಇವರೆಲ್ಲರ ಜೊತೆ ಕೆಲಸ ಮಾಡಿದ್ದೀನಿ. ಒಂದು ವಿಶಿಷ್ಟವಾದ ಅನುಭವ. ರಾಜು ಅವರು ಉಪಾಧ್ಯಕ್ಷರಾಗ್ತಾ ಇರ್ತಕ್ಕಂಥ ಸಂದರ್ಭ ಏನಿದೆ ನಮ್ಮೆಲ್ಲರಿಗೂ ಖುಷಿ ತಂದಿದೆ ಸರ್. ಅವರ ಅವಧಿಯನ್ನು ಅವರು ಪೂರೈಸಿ ಮತ್ತೆ ಅವರು ಈ ಸ್ಥಾನಕ್ಕೆ ಬರಲಿ ಅಂತ ನಾನು ವೈಯಕ್ತಿಕವಾಗಿ ಬಸವಾದಿ ಶರಣರಲ್ಲಿ ಕೇಳ್ಕೊಳ್ತಾ ನನ್ನ ಒಂದು ಶುಭ ಕಾಮನೆಗಳನ್ನ ತಮ್ಮ ಮೂಲಕ ತಿಳಿಸ್ತಾ ಇದ್ದೇನೆ ಸರ್. ಜೈ ಗುರು ಬಸವೇಶ್ವರ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯುಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.